ಮತ್ತೊಂದ್ ಕಡೆ ದೆಹಲಿಗೆ ಈಗ ಆರ್ ಅಶೋಕ್ ಕೂಡ ಹೋಗ್ತಾ ಇದ್ದಾರೆ. ಬಣ ಬಡಿದಾಟದ ನಡುವೆ ದೆಹಲಿಗೆ ತೆರಳುತ್ತಾ ಇದ್ದಾರೆ ಆರ್ ಅಶೋಕ್. ಬೆಳಗ್ಗೆ ಎಂಟು ಹತ್ತರ ಏರ್ ಇಂಡಿಯಾ ವಿಮಾನದಲ್ಲಿ ಹೊರಟಿದರು. ಬೆಳಿಗ್ಗೆನೆ ಹೊರಟಿರುವಂತಹ ಆರ್ ಅಶೋಕ್ ಅಲ್ಲಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನ ಭೇಟಿ ಮಾಡುವಂತಹ ಸಾಧ್ಯತೆಗಳಿವೆ. ಹಾಗಾದ್ರೆ ದಿಢೀರ್ ಭೇಟಿ ಯಾಕೆ? ದಿಢೀರಾಗಿ ದೆಹಲಿಗೆ ಯಾಕೆ ವಿಪಕ್ಷ ನಾಯಕ ಆರ್ ಅಶೋಕ್ ತೆರಳಿದ್ರು? ಹೈಕಮಾಂಡ್ ಏನಾದ್ರೂ ಕರ್ಸ್ಕೊಂಡಿದ್ಯಾ? ಯಾಕಂದ್ರೆ ಶಿಸ್ತು ಸಮಿತಿ ಮುಂದೆ ಇವತ್ತು ಯತ್ನಾಳ್ ಹಾಜರಾಗ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರನ್ನು ಕೂಡ ಬರೋದಕ್ಕೆ ಏನಾದರೂ ಹೇಳ್ತಾ ಹೈಕಮಾಂಡ್, ಅಥವಾ ಆರ್ ಅಶೋಕರೇ ಹೋಗಿ ಹೈಕಮಾಂಡ್ ಅನ್ನ ಭೇಟಿ ಮಾಡ್ತಾ ಇದಾರ? ಇದೆಲ್ಲವೂ ಕೂಡ ಈಗ ಪ್ರಶ್ನೆಗಳು. ಕುತೂಹಲ ಕೆರಳಿಸಿದೆ ಆರ್ ಅಶೋಕ್ ಅವರ ದಿಢೀರ್ ದೆಹಲಿಯ ಭೇಟಿ. ಯಾಕಂದ್ರೆ ಇನ್ಫ್ಯಾಕ್ಟ್ ಇವತ್ತು ಅವರು ವಕ್ಫ್ ವಿರುದ್ಧದ ಹೋರಾಟದಲ್ಲಿ ಚಾಮರಾಜನಗರದಿಂದ ಅವರು ಹೋರಾಟವನ್ನ ಆರಂಭಿಸಬೇಕಿತ್ತು. ಮತ್ತೊಂದು ಕಡೆ ಬೀದರ್ನಿಂದ ವಿಜಯೇಂದ್ರ ಅವರು ಹೋರಾಟವನ್ನ ಆರಂಭಿಸ್ತಾ ಇದ್ದಾರೆ. ಆದ್ರೆ ಮೂರು ಟೀಮ್ ಮಾಡಿಕೊಂಡು ವಕ್ಫ್ ವಿರುದ್ಧ ಹೋರಾಟ ಮಾಡಬೇಕಾಗಿದ್ದಂತಹ ಬಿಜೆಪಿ ಈಗ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ದಿಢೀರನ್ನೇ ದೆಹಲಿಗೆ ಹೊರಟಿರುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದ್ದಾರೆ. ಇದರ ಹಿಂದಿನ ಉದ್ದೇಶ ಏನು? BJP High Command ಏನಾದರೂ ಅಶೋಕ್ ಅವರನ್ನ ಬರೋದಕ್ಕೆ ಹೇಳಿತ್ತ? ಯಾಕಂದ್ರೆ ಯತ್ನಾಳ್ ಈಗಾಗಲೇ ದೆಹಲಿಯಲ್ಲಿರೋದ್ರಿಂದಾಗಿ ಯತ್ನಾಳ್ ಒಂದ್ ಕಡೆ ಈಗ ತಮ್ಮ ವಿರುದ್ಧ ಜಾರಿಯಾಗಿರುವಂತಹ ಶೋಕಾಸ್ ನೋಟಿಸ್ಗೆ ಉತ್ತರವನ್ನ ಶಿಸ್ತು ಸಮಿತಿ ಮುಂದೆ ನೀಡ್ತಾರೆ. ಇದೇ ಬೆನ್ನಲ್ಲೇ ಆರ್ ಅಶೋಕ್ ಕೂಡ ಇವತ್ತು ಬೆಳಿಗ್ಗೆನೆ ದೆಹಲಿಗೆ ಹೊರಟಿರುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ರಾಜ್ಯ ಉಸ್ತುವಾರಿ ವಿರುದ್ಧ ಈಗ ಮುಗಿಬಿದ್ದಿದ್ದಾರೆ ಬಿಜೆಪಿಯ ಸಂಸದರು. ಬಿಜೆಪಿಯ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅವರ ಮುಂದೆನೆ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರ ಮುಂದೆ ಮಾತಾಡಿದ್ದಾರೆ ಒಂದಷ್ಟು ಜನ ನಾಯಕರು. ಬಣಬಡಿದಾಟಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿ ಸಂಸದರು ಒತ್ತಾಯಿಸಿದ್ದಾರೆ. ಪಕ್ಷದಲ್ಲಿ ಬಿಕ್ಕಟ್ಟು ಜಾಸ್ತಿ ಆಗ್ತಾ ಇದೆ, ಬಿಕ್ಕಟ್ಟು ಹೆಮ್ಮರವಾಗಿದೆ, ಇದು ಪಕ್ಷಕ್ಕೆ ಮುಳುವಾಗ್ತಾ ಇದೆ. ನಾಯಕರು ಹಾಗೂ ಕಾರ್ಯಕರ್ತರು ಅತಂತ್ರವಾಗ್ತಾ ಇದ್ದಾರೆ. ಯಾರ ಮಾತು ಕೇಳಬೇಕು, ಯಾರು ಸರಿ ಯಾರು ತಪ್ಪು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಬಿಕ್ಕಟ್ಟು ಬಗೆಹರಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ತೊಂದರೆ ಆಗತ್ತೆ. ಯಾಕೆ ಪಕ್ಷದವರಿಷ್ಟು ಸುಮ್ಮನಿದ್ದಾರೆ ಅನ್ನೋದು ಪ್ರಶ್ನೆ. ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡೋ ಸಮಯ ಇದು. ಆದ್ರೆ ನಮ್ಮ ನಮ್ಮ ನಡುವಿನ ಭಿನ್ನಮತದಿಂದಾಗಿ ಕಾಂಗ್ರೆಸ್ ಮುಂದೆ ನಾವು ನಗೆಪಾಟಲಿಗೆ ಈಡಾಗ್ತಾ ಇದ್ದೀವಿ ಅನ್ನೋ ಒಂದು ಮಾತುಗಳನ್ನ ಕೂಡ ಸಂಸದರು ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಈ ಭಿನ್ನಮತ ಸರಿಪಡಿಸಬೇಕು ಅಂತ ಒಕ್ಕೊರಲಿನಿಂದ ಒತ್ತಾಯಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಕೂಡ ರಿಯಾಕ್ಟ್ ಮಾಡಿದ್ರೆ ಬನ್ನಿ ನೋಡೋಣ.
कि ये जो छोटी सी घटना को बहुत बड़ा इशू बना करके रखा भी जा रहा है, उससे जनता प्रभावित नहीं है। जनता कांग्रेस के रास्ते छुटकारा चाहती है। और कि ये जो छोटी सी घटना को बहुत बड़ा इशू बना करके रखा भी जा रहा है, उससे जनता प्रभावित नहीं है। जनता कांग्रेस के रास्ते छुटकारा चाहती है। और।